ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ನಲವತ್ತನೇ ಸಂಚಿಕೆ. ರುದ್ರ ಕಾಳಿ ಮಾದ ನಿಂಗನ ಹುಡುಕಿ ಹೊತ್ತಾರೆಯೇ ಜಗ್ಗನ ಜೊತೆ ನಿಂಗನ ತೋಟದತ್ತ ಹೊರಟಿದ್ದ. ಆಗಷ್ಟೇ ಎದ್ದು ಕಾಳಿ ಅಲ್ಲಿಂದ ಹೊರಟುಬಿಟ್ಟಿದ್ದ. ಮಾದ ನಿಂಗ ಇಬ್ಬರೂ ಬಿಸಿ ಬಿಸಿ ಟೀ ಕುಡಿಯಲು ಹೋಟೆಲ್ ಬಳಿ ನಿಂತಿದ್ದರು. ತೋಟಕ್ಕೆ ತಲುಪುವ ಮೊದಲೇ ರುದ್ರನಿಗೆ ಬೇಟೆ ಎದುರಾಗಿದ್ದವು. ಬೈಕ್ ನಿಲ್ಲಿಸಿದವ ಪಂಚೆ ಸೊಂಟಕ್ಕೆ ಬಿಗಿಯುತ್ತ ಅವರ ಬಳಿ ಬಂದವ ಮೊದಲು ಮಾದನ ಕೊರಳಪಟ್ಟಿ ಹಿಡಿದು ಮುಷ್ಟಿ ಬಿಗಿಮಾಡಿ ತದುಕಿದವ ಮೂಗಲ್ಲಿ ರಕ್ತ ಸೋರಿದರೂ ಬಿಡುತ್ತಿಲ್ಲ. ನಿಂಗ ಮತ್ತು ಊರಿನ ಇನ್ನಷ್ಟು ಜನ ಎಳೆದರೂ ಬಿಡುತ್ತಿಲ್ಲ. ನೆಲಕ್ಕೆ ನೂಕಿ ಮಾದನ ಎದೆ ಮೇಲೆ ಮಂಡಿಯೂರಿ ಕುಳಿತವ. ಏನ್ಲಾ ತಿರ್ಬೋಕಿ ನನ್ಮಗನೇ, ನಾನ್ ಕುಡಿಯೋ ಎಳನೀರಿಗ ಮದ್ದು ಬೆರೆಸಿ ಕೊಡಷ್ಟು ಧೈರ್ಯವಾ ನಿಂಗ? ಎಲ್ಲಿ ತೋರ್ಸು ನಿನ್ ಧೈರ್ಯವ ಈಗ? ಗಂಡ್ಸೇನ್ಲಾ ನೀನು? ಗಂಡಸು ಮೀಸೆ ಬೆಳೆಸುದ್ರ ಸಾಲ್ದು ಎದುರು ಬದುರು ನಿಂತು ಹೋರಾಡ್ಬೇಕು ಕಲಾ. ಕದ್ದು ಮುಚ್ಚಿ ಗುಟ್ಟಾಗಿ ಈ ನವರಂಗಿ ಆಟ ಆಡ್ಬಾರ್ದು. ಈಗ ಬಲಾ ನಾನಾ ನೀನಾ ನೋಡುವ ಒಂದು ಕೈ ಎಂದು ಕೊರಳಪಟ್ಟಿ ಹಿಡಿದು ಮೇಲೆತ್ತಿ ಕೆಳಗೆ ಕುಕ್ಕಿದ್ದ. ಅವನ ತಲೆ ಧಿಮ್ ಎಂದಿತು. ಬುಟ್ಬುಡ್ಲಾ ರುದ್ರ, ಏನೋ ತಿಳಿದೆ ಮಣ್ಣು ತಿನ್ನ ಕೆಲಸ ಮಾಡ್ಬುಟ್ಟಿ. ಅದು ಕಾಳಿನುವೆ ಈ ನಿಂಗನುವೆ ಹೇಳ್ಕೊಟ್ರು ಮಾಡ್ಬುಟ್ಟಿ. ಈಗ ನಿನ್ ಕಾಲುಗ ಬೀಳ್ತೀನಿ ಬುಟ್ಬುಡ್ಲಾ ಎಂದ ಕೈಮುಗಿದು. ಅವನ ಬಿಟ್ಟು ಹಿಂದೆ ತಿರುಗಿದವ ನಿಂಗನ ಮುಂದೆ ನಿಂತು. ಏನ್ಲಾ ನಿಂಗ ನಡನೋವು ಬುಡ್ತಾ? ಅಲ್ಲಕಲಾ ಕುಸ್ತಿ ಆಡಕ್ ಆಗಕಿಲ್ಲ ಅಂದ್ರ ಮುದ್ದ ನುಂಗಿ ನಿದ್ದ ಮಾಡದ್ ಬುಟ್ಟು ಆ ಆಡ್ಕಸ್ಬಿ ನನ್ ಮಗನ್ ಹಿಂದ ಹಾಕಂಡು ನಂಗ ಮದ್ದು ಕುಡ್ಸಿ ಕುಸ್ತಿಗ ಬಂದಿದಿಯಲ್ಲ, ನೀನ್ ಕುಸ್ತಿ ಆಡ ಗಂಡೇನ್ಲಾ? ಮೊದ್ಲು ಹಲ್ಲು ಮುರ್ಕಂಡೆ, ಕುಸ್ತೀಲಿ ನಡ ಮುರ್ಕಂಡೆ, ಇನ್ನೇನ್ ಬಾಕಿ ಉಳಿಸ್ಕಂಡಿಯೇ ಹೇಳ್ಲಾ ಒಂದೇ ಕಿತ್ತ ಮುರ್ದು ಕಳಿಸ್ತೀನಿ. ನಿನ್ನಪ್ಪಯ್ಯನ್ ಮಗ್ಲಾಗೆ ಮಲಿಕಂಡು ನಿನ್ ಕಥ ಹೇಳಿಯೇ ಎಂದವ ಅವನ ಮಂಡಿಗೆ ಕಾಲಿಂದ ಒದೆಯಲು ಕುಸಿದು ಕುಳಿತ ನಿಂಗ. ಕೈ ಮಡಚಿ ಮೊಣಕೈಯಿಂದ ಬೆನ್ನಿಗೆ ಗುದ್ದಿ ಅವನ ಮುಂದೆ ಕುಳಿತವ ಎಲ್ಲಾ ಆ ಬೇವರ್ಸಿ ಕಾಳಿ? ತಲೆ ಮರೆಸ್ಕಂಡು ಓಡೋದ್ನಾ ಹೆಂಗ? ಸಿಕ್ಕುದ್ರ ಬಾಕಿ ಉಳಿಸ್ಕಂಡಿರದು ಚುಕ್ತಾ ಮಾಡಕ್ಕಾಯ್ತವ್ನಾ ಈ ಪ್ರಳಯ ರುದ್ರ ಅಂತ ಹೇಳಿ ಕಳ್ಸು ನಂತಾವ. ಎಂದವ ಬೈಕ್ ಹತ್ತಲು ಜಗ್ಗ ಹಿಂದೆ ಕುಳಿತ. ಇನ್ನೊಮ್ಮೆ ಇಬ್ಬರನ್ನೂ ಗುರಾಯಿಸಿ ಹೊರಟಿದ್ದ. ಅಲ್ಲಿದ್ದ ಜನರಿಗೆ ರುದ್ರ ಯಾಕೆ ಹೊಡೆದ ಕಾರಣ ಬೇಕಿಲ್ಲ. ಎಲ್ಲರೂ ಬಲ್ಲರು ಕಾರಣವಿಲ್ಲದೆ ಅವ ದೃಷ್ಟಿ ಕೂಡ ಯಾರ ಮೇಲೂ ಬೀರುವುದಿಲ್ಲ ಎಂದು. ರುದ್ರ ಹೋದ ಮೇಲೆ ಕಾಳಿಗೆ ಗೆಳೆಯರಿಗೆ ರುದ್ರ ಬಕ್ಷೀಸ್ ಕೊಟ್ಟು ಹೋಗಿರುವ ಎಂದು ತಿಳಿದು ವ್ಯಗ್ರನಾದ. ಜೊತೆಗೆ ತನ್ನ ಬೇವರ್ಸಿ ಅಂದಿದ್ದು ತಿಳಿದು ಧುಮುಗುಡುತ್ತ ರುದ್ರನ ಹುಡುಕಿ ಹೊರಟ.
ರುದ್ರ ಮನೆ ತಲುಪಿದಾಗ ಸಪ್ತ ಇನ್ನೂ ಹೋಗಿರಲಿಲ್ಲ. ಪ್ರಸಾದ, ಪ್ರಿಯಾ, ದೀಪು ಆಗಷ್ಟೇ ಹೊರಟಿದ್ದರು. ಸೋಮಪ್ಪ ಮಗನ ನೋಡಿ "ಓ ನಿನ್ ಗಂಡಯ್ಯನೇ ಬಂದ್ನಲ್ಲ, ಹೋಗು ಕೂಸೆ ಅವನ್ ಕೂಟೆ, ನಾನು ನಿನ್ನ ಅತ್ತವನ್ ಕರ್ಕಂಡು ಒಂದ್ ಹೊಸ್ಮನ ಅದ ಹೋಗ್ಬರ್ತೀನಿ" ಎನ್ನಲು ರುದ್ರ ಹಾಗೆ ಜಗ್ಗ ಇಬ್ಬರೂ ತಿಂಡಿಗೆ ಕುಳಿತರು. "ಊಟಾನೇ ಅದ ಅಂದ್ಯಲ್ಲ ರುದ್ರಪ್ಪ, ಹೊಟ್ಟೆ ತುಂಬ್ನಿಲ್ವೇ" ಎಂದರು ಭಾಗೀರಥಿ ಮುಖ ದುಮ್ಮಿಸಿ. "ಹಾಂ, ಉಪ್ಪು ಖಾರ ತಪ್ಪಿಸ್ಕಂಡು ಹೋಗಿತ್ತು, ಹೊಟ್ಟ ತುಂಬ್ನಿಲ್ಲ" ಎಂದು ತಿನ್ನಲು ಶುರು ಮಾಡಿದ್ದ. ಸಪ್ತ ಮುಗುಳು ನಕ್ಕಳು ಅವ್ವ ಮಗನ ಮಾತು ಕೇಳಿ. ಸೋಮಪ್ಪ ಭಾಗೀರಥಿ ಇಬ್ಬರೂ ಹೊರಟರು. ಜಗ್ಗ ಕೂಡ ಹೊರಟಿದ್ದ. ಪಂಚೆ ಬಿಚ್ಚಿಟ್ಟು ಪ್ಯಾಂಟ್ ಹಾಕಿ ಹೊರ ಬಂದ ರುದ್ರ ತನ್ನ ಬ್ಯಾಗ್ ತೆಗೆದುಕೊಂಡು ಬಾಗಿಲಿಗೆ ಬೀಗ ಹಾಕಿ ಸಪ್ತ ಬೈಕ್ ಏರಲು ರುದ್ರನ ಬೈಕ್ ಮುಂದೆ ಹೋಗಿತ್ತು. ಮನೆ ಮುಂಭಾಗ ದಾಟುವ ಮೊದಲೇ ರುದ್ರನ ಬೈಕಿಗೆ ಅಡ್ಡ ಹಾಕಿದ್ದ ಕಾಳಿ. ಮುಖದಲ್ಲಿ ಕೋಪ ಎದ್ದು ತೋರುತ್ತಿತ್ತು. ಅವನ ನೋಡಿ ಹಲ್ಲು ಕಡಿದವ "ಸಪ್ತ ನೀನಿಳಿದು ಒಸಿ ಮನೆ ಕಡೆ ನಿಂತ್ಕ. " ಎಂದ ಗಂಡನ ಗಂಭೀರ ಮಾತಿಗೆ ಮರುತ್ತರ ನೀಡದೆ ಇಳಿದು ಹಿಂದೆ ಸರಿದವಳು ಬೈಕ್ ಮುಂದೆ ಬುಸುಗುಡುತ್ತಾ ನಿಂತ ಕಾಳಿಯ ನೋಡಿದ್ದಳು. ಕೈನಲ್ಲಿ ಕುಡುಗೋಲು ಹಿಡಿದು ನಿಂತಿದ್ದ ಅವನ ನೋಡಿ ಅವಳಿಗೆ ಭಯವಾಯ್ತು. ಎದೆ ಮೇಲೆ ಕೈಯಿಟ್ಟು "ಶಿವಾ, ಇದೇನಿದು ಮಚ್ಚಿಡಿದು ಬಂದಿದ್ದಾರಲ್ಲ ಯಾರೋ, ಇವರಿಗೇನಾದ್ರೂ ಅಪಾಯ ಮಾಡಿಬಿಟ್ರೆ, ಅಯ್ಯೋ ಹಾಗಾಗ್ಬಾರ್ದು, ನೀನೇ ನೋಡ್ಕೊಳಪ್ಪ ಅವರನ್ನ" ಎಂದು ಭಯದಲ್ಲಿ ಸಣ್ಣದಾಗಿ ನಡುಗುತ್ತಿದ್ದಳು. "ಏನ್ಲಾ ಊರಿಗ ನೀನೇ ದೊಣ್ಣೆ ನಾಯ್ಕ ಅಂದ್ಕಂಡು ಓಡಾಡ್ತಾ ಇದೀಯೇನ್ಲಾ? ನನ್ನ ದೋಸ್ತ್ಗಳ್ಗ ಒದ್ದು ನನ್ನ ಲೆಕ್ಕ ಚುಕ್ತಾ ಮಾಡ್ತೀನಿ ಅಂದ್ಯಂತ, ಬಲಾ ಇಬ್ರೂ ಸೇರಿ ಲೆಕ್ಕ ಹಾಕವ" ಎಂದ ಕಾಳಿ ಮಾತಿಗೆ ನಕ್ಕಿದ್ದ ರುದ್ರ. "ಲೆಕ್ಕ ಹಾಕಕಾರ ಬಂದದ ಬಡ್ಡೆದೆ ನಿಂಗ? ಹೋ ಚಂದಾಗೆ ಬತ್ತ ಬುಡು. ಏಳು ವರ್ಷದಿಂದ ಅದ್ನೇ ಅಲ್ವೇ ಮಾಡಿರದು ನೀನು? ನಿನ್ನ ದೋಸ್ತ್ಗಳ್ಗ ಕೊಟ್ಟಿರದು ಒಸಿ ಅಟ್ಟೆ, ನಿಂಗ ಕೊಡ್ತೀನ್ ನೋಡು, ಅದು ಲೆಕ್ಕ ಅಂದ್ರ, ಎಣಿಸ್ಕ" ಎಂದು ಜಾಡಿಸಿ ಒದೆಯಲು. ಕಾಳಿ ಹಿಂದೆ ಬಿದ್ದವ ಎದ್ದು ಕುಡುಗೋಲು ಎತ್ತಲು ಎತ್ತಿದ ಕೈ ಹಿಡಿದು "ಕೈನಲ್ಲಿ ಕಿಸಿಯಕ್ ಆಗಕಿಲ್ಲ ಅಂತ ಕುಡ್ಗೋಲು ಹಿಡಿದು ಬಂದಿದ್ಯಾ ಕೂಸೆ, ಈ ರುದ್ರನ ತಾಗಕಿಲ್ಲ ಬುಡು ಅದು" ಎಂದು ಕೈ ತಿರುಚಿ ಕುಡುಗೋಲು ಕಸಿದು ಎಸೆದವ ಹೊಟ್ಟೆಗೆ, ಎದೆಗೆ, ನಡುವಿಗೆ ಎಂದು ಮುಷ್ಟಿ ಕಟ್ಟಿ ಹೊಡೆದಿದ್ದ. ಕೆನ್ನೆ ಮೂಗು ಎಂದು ನೋಡದೆ ಹಸ್ತದ ಗುರುತು ಇಳಿಸುತ್ತಿದ್ದ. ಸಪ್ತ ಗಂಡನ ಪರಾಕ್ರಮ ನೋಡಿ ಖುಷಿಪಡಬೇಕೋ ಇಲ್ಲ ಆತಂಕ ಪಡಬೇಕೋ ತಿಳಿಯದೆ ಕ್ಷಣ ಕ್ಷಣಕ್ಕೂ ಹೆದರಿ ಹೋಗುತ್ತಿದ್ದಳು. ಕಾಳಿ ಜೀವ ಬಸಿಯುವ ಮೊದಲೇ ಹೊರಟಿದ್ದ ಸೋಮಪ್ಪನ ಕಿವಿಗೆ ವಿಷಯ ಮುಟ್ಟಿ ಹಿಂದೆ ತಿರುಗಿ ಬಂದು ಬಿಟ್ಟವರು ರುದ್ರನ ಎದೆ ಮೇಲೆ ಕೈ ಇಟ್ಟು ಹಿಂದೆ ನೂಕಿದ್ದರು. ಅಪ್ಪಯ್ಯನ ಮಗ ಕಂಡಿದ್ದೇ ತುಸು ಮೆತ್ತಗಾದ.
ನಿಂಗೇನ್ ತಲೆ ಕೆಟ್ಟಿದ್ದ ರುದ್ರ? ಈ ಕೆಟ್ಟ ಹುಳದ್ ಕೂಟೆ ಹೊಡೆದಾಟುಕ್ಕ ನಿಂತಿಯಲ್ಲ. ಅವನ ನೆರಳು ಸೋಕುದ್ರೂ ಪಾಪ ಸುತ್ಕತದ ನಮ್ಗ. ಇವನ ನಿನ್ ಕೈ ಸೋಕದು ಬ್ಯಾಡ ಹೋಗು ಕ್ಯಾಮಿ ನೋಡು ಎನ್ನಲು ಇಲ್ಲ ಅಪ್ಪಯ್ಯ, ಈ ನನ್ ಮಗನ್ನ ಇಲ್ಲೇ ಹುಟ್ನಿಲ್ಲ ಅನ್ನಿಸ್ತೀನಿ. ಎಂದು ಮುಂದೆ ನಡೆದವನ ಊರಿನ ಜನ ತಡೆದರು. ಏನ್ಲಾ ರುದ್ರ, ಅವ ಏನ ಅಂತ ಇಡೀ ಊರಿಗೆ ಗೊತ್ತು. ಅಂಥವನ್ ಜೊತ ಇದೆಲ್ಲ ಯಾಕ್ಲಾ? ಗುದ್ದಾಡುದ್ರ ಗಂಧದ್ ಜೊತಲಿ ಗುದ್ದಾಡ್ಬೇಕು. ಹೇಸ್ಗೆ ಜೊತಲಿ ಗುದ್ದಾಡುದ್ರ ಹುಚ್ಚ ಅಂತಾರ ಹೋಗ್ಲಾ. ಆ ಮಗ ನೋಡು ಹೆದ್ರಿ ನಿಂತದ ಅದೇನ ನೋಡು ಹೋಗು. ನಿನ್ನಪ್ಪಯ್ಯ ಹೇಳ್ದಂಗ್ ಕೇಳೋಗ್ಲಾ ಎಂದು ಎಲ್ಲರೂ ಹೇಳಲು ದವಡೆ ಬಿಗಿ ಹಿಡಿದು ಮಗನೇ ಇವತ್ತು ಬಲ್ಮಗ್ಲಲ್ಲಿದ್ದು ಬಂದಿದ್ಯಾ ಹೋಗ್ಲಾ ಎಂದು ನಿಂತ ಕೋಪ ತಡೆಯುತ್ತ. ಭಾಗೀರಥಿ ಸೋಮಪ್ಪ ಕೂಡ ಇತ್ತ ನಡೆದರು. ಸಪ್ತ ಭಯದಲ್ಲಿ ತುಂಬಿದ ಕಣ್ಣೀರು ಒತ್ತಿಕೊಂಡು ರುದ್ರನತ್ತ ನಡೆದಳು. ಕಾಳಿ ಎಲ್ಲರ ಗಮನ ಸರಿದ ಕೂಡಲೇ ಕುಡುಗೋಲು ಕೈಗೆ ತೆಗೆದುಕೊಂಡವ ಒಂದ್ಕಿತ ಜೈಲೂಟ ಮಾಡಿದೋನಿಗ ಇನ್ನೊಂದ್ಕಿತ ಮಾಡದು ಕಷ್ಟ್ವಲ್ಲ. ಅದೇನಾರ ಆಗ್ಲಿ ಇವತ್ ನಿನ್ನ ಉಳ್ಸಾಕಿಲ್ಲ ಎಂದು ತೀರ್ಮಾನ ಮಾಡಿ ರುದ್ರನತ್ತ ಕುಡುಗೋಲು ಬೀಸಿದ. ಸಪ್ತ ಅದನ್ನ ಕಂಡವಳು ಭಯದಲ್ಲಿ ರೀ ಎಂದು ಕಿರುಚಿ ರುದ್ರನ ತೋಳಿಡಿದು ಎಳೆದುಕೊಂಡಳು. ರುದ್ರ ಪಕ್ಕಕ್ಕೆ ಸರಿದ. ಕುಡುಗೋಲು ಸಪ್ತ ಕೊರಳಿಗೆ ತಾಗಿ ಹೋಗಿತ್ತು. ಸಪ್ತ ಕೊರಳಿನ ತಾಳಿಸರ ತುಂಡಾಗಿ ಜಾರಿದರೆ ಸಪ್ತ ಕೊರಳಿಂದ ರಕ್ತ ಚಿಮ್ಮಿತ್ತು. ಭಾಗೀರಥಿ ಸಪ್ತಾ ಎಂದು ಕೂಗುತ್ತ ಅವಳ ಹಿಡಿದುಕೊಂಡರೆ ಕೊರಳನ್ನ ಒತ್ತಿ ಹಿಡಿದು ತುಂಡಾದ ಮಾಂಗಲ್ಯ ಹಿಡಿದು ಬಿಕ್ಕಿದ್ದಳು ಸಪ್ತ. ರುದ್ರ ಹಲ್ಲು ಕಚ್ಚಿ ಕಾಳಿ ಎದೆಗೆ ಒದೆಯಲು ಕಾಳಿ ಹಿಂದೆ ಬಿದ್ದ. ತಲೆಗೆ ಕಾಂಪೌಂಡ್ ತಾಗಿ ತಲೆ ಒಡೆದು ರಕ್ತ ಚಿಮ್ಮಿತ್ತು. ಹಿಂದೆ ಬಂದು ಸಪ್ತಾ ಎನ್ನಲು ರೀ ತಾಳಿ ಕಿತ್ತೋಯ್ತು ಅತ್ತಮ್ಮ ತಾಳಿ ಕಿತ್ತೋಯ್ತು ಎಂದು ಅಳುವವಳ ನೋಡಿ ಹಣೆಗೆ ಬಡಿದುಕೊಂಡವ ಏ ದಡ್ಡಿ ತಾಳಿ ಹೋದ್ರ ನಾನ್ ಇನ್ನೂ ನೂರ್ಸಲಿ ತಾಳಿ ಕಟ್ತೀನಿ ನಿನ್ ಕತ್ತಲ್ಲಿ ರಕ್ತ ಬತ್ತಾದ ಗೊತ್ತಾಯ್ತಿಲ್ವಾ ನಿಂಗ ನೋವಾಯ್ತಿಲ್ವಾ ನಿಂಗ ಎಂದು ಕಿರುಚಿದ್ದ. ಕೊರಳಿಗೆ ಒತ್ತಿ ಹಿಡಿದ ಕೈ ತೆಗೆದು ನೋಡಿದಳು. ಅಂಗೈ ಪೂರ್ತಿ ಮೆತ್ತಿದ್ದ ರಕ್ತ ನೋಡಿ ಕಣ್ತೇಲಿಸಿ ಭಾಗೀರಥಿಯವರ ಮೇಲೆ ವಾಲಿದಳು. ಹಾಗೆ ಪ್ರಜ್ಞೆ ತಪ್ಪಿತ್ತು. ಪಕ್ಕದ ಮನೆಯವರು ಕಾರ್ ತರಲು ರುದ್ರ ಸಪ್ತಳ ಹೊತ್ತು ಕಾರೇರಿದ್ದ. ಭಾಗೀರಥಿ ಹಣೆ ಚಚ್ಚಿಕೊಂಡು ಅಳುತ್ತಿದ್ದರು. ಸಪ್ತ ಮುಷ್ಟಿಯಲ್ಲಿ ಮಾಂಗಲ್ಯ ಭದ್ರವಾಗಿ ಕುಳಿತಿತ್ತು. ಹತ್ತಿರದ ಆಸ್ಪತ್ರೆಗೆ ಸೇರಿಸಿ ಹೊರಗೆ ಕುಳಿತರು ಮೂವರು. ಅತ್ತ ಮಾದ ನಿಂಗ ರುದ್ರನ ಮನೆಯತ್ತ ಧಾವಿಸಿ ಕಾಳಿಯನ್ನ ಆಸ್ಪತ್ರೆಗೆ ಸೇರಿಸಿದ್ದರು.
ತೆಪ್ಪ್ ಮಾಡ್ಬುಟ್ಟೋ ಕಣಮ್ಮಿ. ಮಂಗನ್ ಕೈಗ ಮಾಣಿಕ್ಯ ಕೊಟ್ಟಂಗ ಈ ನಿನ್ ಮಗಂಗ ಮುತ್ತಿನಂಥ ಹೆಣ್ಣು ತಂದ್ಬುಟ್ಟೋ. ಮೊದ್ಲು ಮೂಗ್ದಾರ ಇಲ್ಲದ ಬೀದಿ ಬಸವನಂಗ ಇದ್ನ. ಮದ್ವ ಆದ್ರ ಸರಿದಾರಿಗ ಬತ್ತಾನ ಅನ್ಕಂಡಿದ್ದಿ. ಇಲ್ಲ, ಇದು ಬದಲಾಗ ಮನ್ಸ ಅಲ್ಲ. ಕಲ್ಲು ಕಲ್ಲು ಇದು. ಮೊದ್ಲು ಮನೆಯಿಂದ ದೂರ ಹೊಡಿಬಡಿ ಅಂತ ನಿಲ್ತಿದ್ನ. ಈಗ ಮನೆ ಮುಂದೆಯೇ ಶುರು ಮಾಡವ್ನ. ಇವ ಬದ್ಲಾಗಲ್ಲ. ಆ ಹೆಣ್ಗ ಏನಾರ ಹೆಚ್ಚುಕಮ್ಮಿ ಆದ್ರ ನಾನೇ ಇವ್ನ ಊರಿಂದ ಆಚೆಗ ಹಾಕ್ತೀನಿ. ಕೋಪ, ಅಸಹಾಯಕತೆ, ನೋವು ಎಲ್ಲವೂ ಸೇರಿ ನುಡಿದಿದ್ದರು ಸೋಮಪ್ಪ. ಭಾಗೀರಥಿ ಅವರಿಗೆ ಮಾತು ಬೇಡವಾಗಿತ್ತು. ಸೊಸೆ ಕಣ್ಣು ಬಿಟ್ಟರೆ ಸಾಕು ಎಂದು ಕುಳಿತರು. ಅವನ ಯೋಚನೆಯೇ ಬೇರೆ. ತನ್ನ ಪ್ರಾಣ ಲೆಕ್ಕಿಸದೆ ಗಂಡನ ಪ್ರಾಣ ಉಳಿಸಲು ಮುಂದಾದ ತನ್ನವಳ ನೆನೆಯುತ್ತಿದ್ದ. ತನ್ನ ಕೊರಳಲ್ಲಿ ನೀರಿನಂತೆ ಸುರಿಯುವ ರಕ್ತದ ಮೇಲೆ ಅವಳ ಗಮನವೇ ಇಲ್ಲ. ಕೊರಳಿನ ನೋವಿನ ಮೇಲೆ ಗಮನವಿಲ್ಲ. ಕಿತ್ತು ಬಂದ ತಾಳಿ ಹಿಡಿದು ಅಳುತ್ತಿರುವಳು ಎಂದರೆ. ನನ್ನ ಮೇಲೆ ಅದೆಷ್ಟು ಪ್ರೀತಿ ಅವಳಿಗೆ. ಅಂಥ ಹೆಣ್ಣಿಗೆ ತನ್ನ ಮುಂದೆಯೇ ಪೆಟ್ಟು ಬಿದ್ದು ನೋವಾಯಿತಲ್ಲ ಎಂದು ಮರುಗುತ್ತಿದ್ದ ಅವ. ಅವಳಿಗೆ ಹೆಚ್ಚು ನೋವಾಗದಿರಲಿ ಎಂದು ಬೇಡುತ್ತ ಕುಳಿತಿದ್ದ. ಸಪ್ತಳಿಗೆ ಚಿಕಿತ್ಸೆ ನೀಡಿ ಹೊರಬಂದಿದ್ದರು ಡಾಕ್ಟರ್. ನಿಮ್ಮ ಪುಣ್ಯ, ಕೊರಳಿಗೆ ಮಚ್ಚು ಸ್ವಲ್ಪ ತಾಗಿದೆ ಅಷ್ಟೆ. ಚರ್ಮ ಮಾತ್ರ ಕುಯ್ದಿದೆ. ಹೊಲಿಗೆ ಹಾಕೋದೇನು ಬೇಡ. ಬ್ಯಾಂಡೇಜ್ ಮಾಡಿದ್ದೀವಿ. ಇಂಜೆಕ್ಷನ್ ಕೊಟ್ಟಿದ್ದೀವಿ. ನೋವಿರತ್ತೆ, ಮಾತ್ರೆ ಕೊಡಿ. ರಕ್ತ ನೋಡಿ ಭಯದಲ್ಲಿ ಪ್ರಜ್ಞೆ ತಪ್ಪಿದ್ದಾರೆ ಅಷ್ಟೆ. ಸ್ವಲ್ಪ ಹೊತ್ತಲ್ಲಿ ಪ್ರಜ್ಞೆ ಬರತ್ತೆ. ಮನೆಗೆ ಕರೆದುಕೊಂಡು ಹೋಗಿ. ಎರಡು ದಿನ ಬಿಟ್ಟು ಬ್ಯಾಂಡೇಜ್ ಬದಲಿಸಿದ್ರೆ ಸಾಕು ಎಂದು ತಿಳಿಸಿ ಹೋದರು. ಅಲ್ಲಿಗೆ ಮೂವರೂ ಕೊಂಚ ನಿರಾಳರಾದರು. ಮೂವರೂ ವಾರ್ಡ್ ಒಳಗೆ ಹೋಗಲು ಕೊರಳಲ್ಲಿ ಬ್ಯಾಂಡೇಜ್ ಹಾಕಿಸಿಕೊಂಡು ಮಲಗಿದ್ದಳು ಸಪ್ತ. ಸೋಮಪ್ಪ ಭಾಗೀರಥಿ ಅವಳ ತಲೆ ನೇವರಿಸಿ ಹೊರಗೆ ಬಂದರೆ ರುದ್ರ ಅವಳ ಅಂಗೈಗೆ ಅಂಗೈ ಬೆಸೆದು ಎದೆಗೊತ್ತಿಕೊಂಡು ಕುಳಿತ. ಅವಳ ಇನ್ನೊಂದು ಕೈನಲ್ಲಿ ಭದ್ರವಾಗಿ ಕುಳಿತಿತ್ತು ಮಾಂಗಲ್ಯ. ಅದ ನೋಡಿ ಅವನ ಕಣ್ಣಲ್ಲಿ ಸಣ್ಣ ಹನಿಯೊಂದು ಜಾರಿತು. ಮುಂದುವರಿಯುವುದು. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಹಾಗೆ ಕಮೆಂಟ್ ಮಾಡೋದು ಮರಿಬೇಡಿ. Thank you.